ನಿಮ್ಮ ಹೆಸರೇನು?
ಶಂಕರಪ್ಪ ಅರಕೇರಿ.
ನಿಮ್ಮ ಹೆಸರು?
ಶ್ರೀಶೈಲ್ ಎಸ್ ಪಾಟೀಲ್.
ನಿಮ್ಮ ಹೆಸರು?
ಚಂದ್ರಶೇಖರ.
ಒಂದು ಕ್ವಶನ್ ಕೇಳ್ತೆ, ಆನ್ಸರ್ ಹೇಳ್ತಿಲ್ಲ.
ಹ್ಮ್.
ಕಣ್ಣಿಲ್ತಾವ್ ನೋಡೋದಿಲ್ಲ, ಕಣ್ಣಿಲ್ತಾವ್ ನೋಡೋದಿಲ್ಲ, ಕಿವಿ ಇಲ್ತಾವ್ ಕೇಳಿಸ್ಕೋದಿಲ್ಲ, ಬಾಯಿ ಇಲ್ತೈತ್ ಮಾತಾಡೋದಿಲ್ಲ, ಮೂಗ್ ಇಲ್ತೈತ್ ವಾಸನೆ ನೋಡೋದಿಲ್ಲ, ಹ್ಮ್ ಕೈ ಇಲ್ತಾವ್ ಕೆಲಸ ಮಾಡೋದಿಲ್ಲ, ಕಾಲ್ ಇಲ್ತಾವ್ ನಲಿಯೋದಿಲ್ಲ. ಏನದು?
ಬರ್ರಿ ಸರ್, ಬರ್ರಿ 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 ಬರ್ರಿ.
ಏ ಕೂಲ್ ಕೂಲ್.
ಇನ್ನೊಮ್ಮೆ ರಿಪೀಟ್.
ಆ, ಕಣ್ ಕಣ್ ಕಣ್ಣಿಲ್ತಾವ್ ನೋಡೋದಿಲ್ಲ, ಕಿ ಕಿವಿ ಇಲ್ತಾವ್ ಕೇಳೋದಿಲ್ಲ, ಆ, ಬಾಯಿ ಇಲ್ತೈತ್ ಮಾತಾಡೋದಿಲ್ಲ, ಮೂಗ್ ಇಲ್ತೈತ್ ಸೊ ಶ್ವಾಸನ ವಾಸನೆ ನೋಡೋದಿಲ್ಲ, ಕೈ ಇಲ್ತಾವ್ ಕೆಲಸ ಮಾಡೋದಿಲ್ಲ, ಕಾಲ್ ಇಲ್ತಾವ್ ನಲಿಯೋದಿಲ್ಲ.
ಇದು ಸ್ವಲ್ಪ ಟಫ್ ಐತಿ. ವಾಸನೆ ನೋಡುದು. ಯಾವ ಪ್ರಾಣಿ?
ಪ್ರಾಣಿ.
ಹಾ.
ಏ, ಪ್ರಾಣಿ ಇರ್ಲಿ ಏನ್ರ, ಅದ್ರ ಹೆಸರು ಏನಂತ?
ಪ್ಲಾ ಪ್ಲಾನ್ ಆ
ಹೆಂಗ್ರಿ ಭಗವಜವ್ರ?
ಯಾವ್ದ ಸರ್?
ಮೂಕ್ ಪ್ರಾಣಿ. ಡಬ್ ಅಂಡ್ ಡಮ್ ಅಂತ ಅಂತಾರ ಅದಕ್ಕೆ.
ಮೂಕ್ ಪ್ರಾಣಿನೇ ಐತಿ.
ಅಲ್ಲ, ನೋ ಪ್ಲಾನ್ ಅಲ್ಲ.
ನಾವು ಅಂತಿ. ಸಾರಿ.
ಬನ್ನಿ.
ನೀನೇ ಹೇಳ್ಬೇಕು. ಹಾ, ಹೇಳಪ್ಪ.
ಗೊಂಬೆ, ಗೊಂಬೆ.
ಓ.
ಅದಕ್ಕೆಲ್ಲ ಹೇಳ್ತಾವಲಿ, ಆದ್ರೆ ಏನು ಮಾಡೋದಿಲ್ಲ.
ಏನು ಮಾತಾಡ.
Thank you.
Okay, thank you.
Chhota Khiladi new talent YouTube ಚಾನೆಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.